ಕೆ ವಿ ನವೀನ್ ಕಿರಣ್ ಮಾತನಾಡುತ್ತಾ, ನಮ್ಮ ಶಾಸಕರ ಬಾಯಿ ಹೊಲಸು ಮಾತುಗಳಿಂದ ಕೂಡಿರುವ ವ್ಯಕ್ತಿತ್ವವಾಗಿದ್ದು, ಇಂಥ ವ್ಯಕ್ತಿತ್ವವನ್ನ ಶಾಸಕ ಸ್ಥಾನದಲ್ಲಿರುವ ವ್ಯಕ್ತಿಯು ಇತರ ಪದಗಳನ್ನ ಬಳಕೆ ಮಾಡೋದು ಶೋಭೆ ತರೋಲ್ಲ. ಇದನ್ನು ಆದಷ್ಟು ಬೇಗ ಸರಿಪಡಿಸಿಕೊಳ್ಳಿ ಅಂತ ಕಿವಿ ಮಾತನ್ನ ಹೇಳಿದ್ರು.
ಐದನೇ ತಾರೀಕೇನೆ ಸರ್ವೋಚ್ಚ ನ್ಯಾಯಾಲಯದ ತೀರ್ಪಿನಂತೆ ನಮ್ಮ ಕರ್ನಾಟಕ ರಾಜ್ಯದಲ್ಲಿರ್ತಕ್ಕಂಥ ಅನೇಕ ನಗರಸಭೆ, ಪುರಸಭೆ, ಪಟ್ಟಣ ಪಂಚಾಯಿತಿಗಳ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರ ಆ, ಜಾತಿ ಅಂದರೆ ಯಾವ ಮೀಸಲಾತಿಯನ್ನ ನೀಡಬೇಕು ಅನ್ನೋದನ್ನ ನಿರ್ಧಾರ ಮಾಡಿ ಕರ್ನಾಟಕ ಸರ್ಕಾರ ಆದೇಶ ಮಾಡಿ ನಮ್ಮ ಚಿಕ್ಕಬಳ್ಳಾಪುರ ನಗರಸಭೆಯಲ್ಲೂ ಸಹ ಅಧ್ಯಕ್ಷ ಗಾದಿಯನ್ನ ಸಾಮಾನ್ಯರಿಗೆ ಮತ್ತು ಉಪಾಧ್ಯಕ್ಷ ಗಾದಿಯನ್ನ ಪರಿಶಿಷ್ಟ ಜಾತಿಯವರಿಗೆ ಮೀಸಲಿಟ್ಟು ಅಧಿವೇಶನವನ್ನ ಹೊರಡಿಸಿತ್ತು. ಇಷ್ಟು ದಿನ ಆದರೂ ಸಹ ರಾಜ್ಯದ ಅನೇಕ ನಗರಸಭೆಗಳಲ್ಲಿ ಚುನಾವಣೆ ನಡೆದು ಅಧ್ಯಕ್ಷ ಉಪಾಧ್ಯಕ್ಷ ಗಾದಿಯಾಗಿ ಈಗಾಗಲೇ ಅಲಂಕರಿಸಿದ್ದಾರೆ. ಆದರೆ ಚಿಕ್ಕಬಳ್ಳಾಪುರದಲ್ಲಿ ಇನ್ನೂ ನಗರಸಭೆ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷರ ಚುನಾವಣೆಯನ್ನ ನಿಗದಿ ಮಾಡದೇ ಇದ್ದಿದ್ದಕ್ಕೆ ಇವತ್ತು ಭಾರತೀಯ ಜನತಾ ಪಕ್ಷ ಮತ್ತು ಜಾತ್ಯತೀತ ಜನತಾ ಪಕ್ಷದ ಎಲ್ಲ ಮುಖಂಡರು ಮತ್ತು ನಗರಸಭೆಯ ಸದಸ್ಯರುಗಳು ಎಲ್ಲರೂ ಸೇರಿ ಇವತ್ತು ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಆದಷ್ಟು ಬೇಗ ಈ ಒಂದು ಆ, ದಿನಾಂಕವನ್ನ ನಿಗದಿಪಡಿಸಿ ಚುನಾವಣೆಯನ್ನ ನಡೆಸ್ಕೊಡ್ಬೇಕು ಅಂತ ಒಂದು ಮನವಿಯನ್ನ ಮಾಡಿ.
ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಮಾತ್ರ ನಾಲ್ಕು ನಗರಸಭೆ, ಪುರಸಭೆಯ ಚುನಾವಣೆ ಮಾಡದೆ ಮುಂದೂಡಕ್ಕೆ ಕಾರಣ ನನ್ನ ಅಭಿಪ್ರಾಯದಲ್ಲಿ ಅವ್ರು ಗೆಲ್ಲೋದಿಲ್ಲ, ಗೆಲ್ಲೋದಕ್ಕೆ ಕಷ್ಟ ಆಗ್ತದೆ. ಯಾಕಂದ್ರೆ ಡಾಕ್ಟರ್ ಕೆ ಸುಧಾಕರ್ ಅವರು ಎಂ ಪಿ ಚುನಾವಣೆಯಲ್ಲಿ ಗೆದ್ದಿರೋದ್ರಿಂದ ನಮ್ಗೆ ಅನಾನುಕೂಲ ಆಗ್ಬೋದು ಅನ್ನೋ ದುರುದ್ದೇಶ ಇಟ್ಕೊಂಡು ಇವತ್ತು ಎಲ್ಲೋ ಇರ್ತಕ್ಕಂಥ ವಿಧಾನ ಪರಿಷತ್ ಸದಸ್ಯರನ್ನ ಇಲ್ಲಿ ಇಲ್ಲಿ ಸೇರಿಸ್ಕೊಂಡು ಮ- ಮತದಾರ ಪಟ್ಟಿಯಲ್ಲಿ ಸೇರಿಸ್ಕೊಂಡು ಗೆಲ್ಸ್ಕೊಬೇಕು ಅನ್ನೋ ದುರುದ್ದೇಶ ಇಟ್ಕೊಂಡಿದ್ದಾರೆ. ಇದು ಯಾವುದೇ ಕಾರಣ ಕಾನೂನಲ್ಲಿ ಅದು ಅವಕಾಶ ಇರೋದಿಲ್ಲ. ಆದರೂ ಸರ್ಕಾರ ಇದೆ ಅಂತ ಇದೇನೋ ಮಾಡಿದ್ದೆ ಆದ್ರೆ ಮುಂದಿನ ಕ್ರಮದಲ್ಲಿ ನಾವು ಏನು ನ್ಯಾಯಾಲಯದಲ್ಲಿ ಹೋರಾಟ ಮಾಡಬೇಕು ಮಾಡ್ತೀವಿ. ಬೇಗನೆ ನಾವು ಡಿ ಸಿ ಎಲ್ ಒತ್ತಾಯ ಮಾಡ್ತಾ ಇದ್ದೀವಿ, ಬೇಗನೆ ನಮಗೆ ದಿನಾಂಕನ ಪ್ರಕಟಿಸಿ ಉ- ಅಧ್ಯಕ್ಷರು ಉಪಾಧ್ಯಕ್ಷರು ಚುನಾವಣೆ ಬೇಗ ಮುಗಿಸ್ಕೊಡ್ಬೇಕು ಅಂತ ವಿನಂತಿ ಮಾಡಿದ್ದೀವಿ. ಸರ್ಕಾರಕ್ಕೂ ಒತ್ತಾಯ ಮಾಡಿದ್ದೀವಿ.
ಈ ಸಂದರ್ಭದಲ್ಲಿ ಕೆವಿ ನಾಗರಾಜ್, ಆನಂದರೆಡ್ಡಿ ಬಾಬು, ಸತೀಶ್ ಸುಬ್ರಮಣಿ, ಯತೀಶ್ ಮುನಿರಾಜ್, ಮಂಜುನಾಥ್ ಚಾರಿ, ಗಜೇಂದ್ರ ನಾಗರಾಜ್, ಮರಳಕುಂಟೆ ಕೃಷ್ಣಮೂರ್ತಿ, ಆನಂದ್ ಕೃಷ್ಣಮೂರ್ತಿ ಕೆವಿ.